Madam ನಮಸ್ತೆ.
ನಮಸ್ತೆ.
ಸರ್ ನಮಸ್ತೆ. ಮೇಡಮ್ ನಮಸ್ಕಾರ.
ನಮಸ್ತೆ.
ಹೇಗಿದ್ದೀರಾ ಎಲ್ಲರೂ?
ಸೂಪರ್.
ನಾನು ತುಂಬ ಚೆನ್ನಾಗಿದ್ದೀನಿ.
ಓಕೆ,
ನಾನಂತೂ ಇಬ್ರು ಹುಡುಗಿಯವ್ರ ಮಧ್ಯ ಕೂತಿದ್ದೀನಿ, ಚೆನ್ನಾಗೇ ಇರ್ತೀನಿ.
ಒಂದಷ್ಟು ಫನ್ ಪ್ರಶ್ನೆಗಳಿದ್ದಾವೆ, ಅದನ್ನು ಕೇಳ್ತೀನಿ. ಅದಾದಮೇಲೆ ಸಿನಿಮಾ ಬಗ್ಗೆ ಕ್ವಶನ್ಸ್ ಕೇಳ್ತೀನಿ. ಮೇಘನಾ ಮೇಡಮ್ಗೆ, ಮೇಡಮ್ ನೀವು ಯಾವತ್ತಾದರೂ ಕೋರ್ಟ್ಗೆ ಹೋಗಿದ್ದೀರಾ?
ಎಸ್, ತುಂಬ ಸಲ ಹೋಗಿದ್ದೀನಿ.
ಸೊ ಹೆಂಗಿತ್ತು ಫಸ್ಟ್ ಟೈಮ್ ಹೋದಾಗ?
ಇಲ್ಲ ಅಂದರೆ ನಮ್ಮ ತಂದೆ police inspector, retired police inspector.
ಹ್ಞೂ
ಓ ಹೌದಾ?
ಸರ್ ನಿಮ್ಗೆ
So
ಓ ಇಲ್ಲಿ ನಂಗೆ ಗೊತ್ತಿರ್ಲಿಲ್ಲ.
ಗೊತ್ತಿದ್ದಿಲ್ವಾ?
okay, so jail ನೋಡಿದ್ದೀನಿ ಆಚೆಯಿಂದ, ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೀನಿ, ಕೋರ್ಟ್ ರೂಮ್ಗೂ ಹೋಗಿದ್ದೀನಿ.
ಹ್ಞೂ
ಸೊ ಯಾ, ಎಕ್ಸ್ಪೀರಿಯನ್ಸ್ ಅದೇನಿಲ್ಲ, ಚಿಕ್ಕವಳಿದಾಗ ನೋಡಿದ್ದೀನಿ, ಆ ಒಂದು ಇನ್ನಸೆನ್ಸಲ್ಲಿ ನೋಡಿದ್ದೀನಿ.
ಹ್ಞೂ ಹ್ಞೂ
ನೀವು ಕೇಳಿರೋ ಪ್ರಶ್ನೆ ರೀತಿ ನಾನು ನೋಡಿಲ್ಲ ಆ್ಯಕ್ಚುಲಿ.
ಸರ್ ನೀವು
ಅಂದ್ರೆ ಏರೋಪ್ಲೇನ್ ಹತ್ಸೋದೆಲ್ಲ ನೋಡಿದೀರಾ?
ಏರೋಪ್ಲೇನ್ ಹಚ್ಚೋದಲ್ಲ ಅಂದರೆ is there?
Police term ಗೊತ್ತಿಲ್ವಾ?
No no.
ಅವ್ರು ಯಾರು ಬಾಯ್ ಬಿಡ್ಲಿಲ್ಲ, ಏನೋ ಹೇಳಿಲ್ಲ ಅಂದ್ರೆ
ಓ
ಏರೋಪ್ಲೇನ್
ಉಲ್ಟಾ
ಹಂಗೆ ಅಲ್ಲ, ನಂಗೆ ಗೊತ್ತಿರಲಿಲ್ಲ
ಹತ್ತಿಸ್ಬಿಡ್ತೀನಿ.
ಉಲ್ಟಾ ನೇತಾಕ್ ನೇತಾಕ್ಬಿಟ್ಟು
ಅದು. ನಾನು I didn't
ಹಾ
ಹೊಡಿಯೋದಾ?
know.
ಹಾ ಅದು ಅದು ಒನ್ ಆಫ್ the ಬಾಯ್ ಬಿಡಿಸೋ ಮೆಥಡ್ ಅದು, ಏರೋಪ್ಲೇನ್ ಹತ್ಸೋದು ಅಂತ.
I didn't know. Oh, ಏರೋಪ್ಲೇನ್ ಹತ್ಸೋದು ಇವಾಗ ಗೊತ್ತಾಯ್ತು, ಬಟ್ ನೋಡಿದ್ದೀನಿ ನಾನದು.
ಹಾ ಅದು ಅದೇನೋ ಯಾವ್ದೋ ತರದಲ್ಲಿ ಹಿಂಗ್ ಕಟ್ ಹಾಕಿ ಏನೋ ಮಾಡ್ತಾರದು ಅದು.
ಹ್ಞೂ ಹ್ಞೂ ಸಿನಿಮಾಗಳಲ್ಲೇ ಜಾಸ್ತಿ ಬರೋದು.
ಯಪ್ಪ.
Hanging with hands.
ಓ, ಅಷ್ಟು ಅಷ್ಟೆಲ್ಲ ನೋಡಿಲ್ಲ, ಬಟ್ ಹೊಡಿಯೋದನ್ನ ನೋಡಿದ್ದೀನಿ.
ಹಾ
That's what I meant.
ಅದನ್ನು ಮೇಲೆ ತಗೊಂಡು ಹೋಗ್ತಾರೆ.
Correct correct.
Hanging with legs.
Hands hands.
Oh,
Oh, that's aeroplane.
Hmm
Basically
ಓ ಹಾಂ.
ಹವಾದಲ್ಲಿ ಇಟ್ಕೊಳ್ಳೋದು.
ಹ್ಮ್ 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 ಹಾ
ಓ
ಸರ್ ನೀವು ಕೋರ್ಟ್ಗೆ ಹೋಗಿದ್ದು?
ಹಾ ನಾನು ಕೋರ್ಟ್ಗೆ ನಾನು ಯಾವುದೋ ಬೈಕ್ ಏನೋ ಚಲನ್ ಕಟ್ಟಬೇಕಾಗಿತ್ತು. ನಾನು ಕಾಲೇಜ್ ಟೈಮಲ್ಲಿ ಅವಾಗ ನಾನು ಕೋರ್ಟ್ಗೆ ಹೋಗಿದ್ದೀನಿ.
ಹ್ಞೂ ಹ್ಞೂ
ಕೋರ್ಟ್ಗೆ ಹೋಗಿ ನಾನು ನಂದಿನ ಟೈಮ್ ಇತ್ತು ಕಟ್ಟಬೇಕಾದ್ರೆ. ಅವಾಗ ಪಕ್ಕದಲ್ಲೇ ಇನ್ನೊಂದು ಯಾವುದೋ ಒಂದು ಇದರಲ್ಲಿ ಒಂದು ರೂಮ್ನಲ್ಲಿ ಇನ್ನೊಂದು ಏನೋ ಕೇಸ್ ನಡೀತಾ ಇತ್ತು.
ಹ್ಞೂ
ನಾನು ಅಲ್ಲಿ ಹೋಗಿ ಕೂತ್ಕೊಂಡೆ, ಏನಾಗ್ತದೆ ನೋಡೋಣ ಅಂತ. ಯಾವುದೋ ಮರ್ಡರ್ ಕೇಸ್ ಬೇರೆ.
ಓ
ನಾನು ಅನ್ಕೊಂಡೆ ತುಂಬಾ ಡ್ರಮ್ಯಾಟಿಕ್ ಆಗಿರುತ್ತೆ, ಸಿನಿಮಾದಲ್ಲಿ ಫೈಲ್ ಗೀಲೆಲ್ಲ ಬಿಸಾಕ್ತಾರಲ್ಲ, ಪೇಪರ್ ಎಲ್ಲ ಹಾರುತ್ತೆ, ಇವನೇ ಅಪರಾಧಿ ಅಂತಾನೆ, ಈ ತರ ಎಲ್ಲ ನಾನು ಅನ್ಸ ಅನ್ಕೊಂಡು ಹೋಗಿದ್ದೀನಿ.
ಹ್ಞೂ ಹ್ಞೂ
ನೋಡ್ತೀನಿ ಲಾಯರು ಹಿಂಗೆ ಪಕ್ಕದಲ್ಲೇ ಮಾತಾಡ್ತಾನೆ ಕಟ್ಕಟೆ ಹತ್ರ, ಆಮೇಲೆ ಇಲ್ಲೇನೋ ಬಂದು ಹೇಳ್ತಾರೆ. ನಮ್ಗೆ ಏನಾಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ, ಆ ಕಾನ್ವರ್ಸೇಷನ್ ಗೊತ್ತಾಗ್ತಾ ಇಲ್ಲ.
ಹ್ಞೂ
ನಾನು ಅವಾಗ ಅನ್ಕೊಂಡೆ ನಾವು ಸಿನಿಮಾದಲ್ಲಿ ಏನೇನೋ ತೋರಿಸ್ಬಿಡ್ತೀವಲ್ಲಪ್ಪ, ಇಲ್ಲಿ ಏನೋ ಆ ಥರ ಇಲ್ಲ ಅಂತ. ಸೊ ಅದು ನನ್ನ ಕೋರ್ಟ್ ಎಕ್ಸ್ಪೀರಿಯನ್ಸ್.
ಹ್ಞೂ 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 ಮೇಡಮ್ ನಿಮ್ಮದು?
ನಾನು ಹೋಗೇ ಇಲ್ಲ.
ನೀವು ಸ್ಟೇಡಿಯಮಿಗೆ ಮಾತ್ರ ಹೋಗೋದು ಅನ್ಸುತ್ತೆ.
ಕಳಿಸ್ತಾನ
ಇದೇನಿದು ಸ್ಟೇಡಿಯಂ ಅಂತ? ಇಲ್ಲ, ನಾನು ಕೋರ್ಟಿಗೆ ಹೋಗಿಲ್ಲ. ಆದರೆ I think Sadashivanagar police ಸ್ಟೇಷನ್ಗೆ ಹೋಗಿದ್ದೀನಿ ಅಪ್ಪು ಫಿಲ್ಮ್ ಶೂಟಿಂಗ್ ಟೈಮಲ್ಲಿ.
ಹ್ಞೂ ನೀವು ಯಾವುದಾದ್ರು ಟ್ಯಾಟೋ ಹಾಕಿಸ್ಕೊಂಡಿದ್ದೀರಾ? ಮುಂದೆ ಯಾವ ಟ್ಯಾಟೋ ಹಾಕಿಸ್ಕೊಬೇಕಂತ ನಿಮ್ಗೆ ಆಸೆ ಇದೆ?
Tattoo.
Tattoo tattoo.
ನಾ I have a lot of tattoos actually.
ಹ್ಞೂ ಹ್ಞೂ
ಓ
Yeah, one, two.
oh nice.
ಇಲ್ಲಿ ಒಂದು ಕ್ವೆಶ್ಚನ್ ಮಾರ್ಕ್ ಇದೆ. ಅದನ್ನ ಯಾವಾಗ ಯಾರು ಎಲ್ಲರೂ ಕೇಳ್ತಾ ಇರ್ತಾರೆ, ಏನಕ್ಕೆ ಕ್ವೆಶ್ಚನ್ ಮಾರ್ಕ್ ಹಾಕ್ಸ್ಕೊಂಡಿದ್ದೀರಾ ಅಂತ. ಇವತ್ತು ಹೇಳ್ಬಿಡ್ಲಾ ಯಾಕೆ ಅಂತ?
ಹೇಳಿ ಹೇಳಿ ಹೇಳಿ.
I am very curious person, so questioning, curious soul ಅನ್ನೋ ಥರ ಒಂದು.
oh hmm hmm hmm
ಅಂದ್ರೆ ಬೇರೆಯವರಿಗೆ ಅದು ಇರಿಟೇಟ್ ಆದ್ರೂ ಪರವಾಗಿಲ್ಲ.
ನನ್ನನ್ನೇ ಕ್ವೆಶನ್ ಮಾಡ್ಕೊಡ್ತಾ ಇರ್ತೀನಿ.
Oh, you ask yourself.
Yeah, like about life.
Ah, okay
And
What is life?
okay,
I got it in twenty twenty. ಅಂದರೆ ಏನಾಗಿ ಏನು ನಡೀತಾ ಇದೆಯೋ ಅಂತ ಯಾರಿಗೂ ಗೊತ್ತಿರಲಿಲ್ಲ.
ಹ್ಞೂ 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 ಓ, ಆ ಟೈಮಲ್ಲಿ. ಹ್ಞೂ
ಸೊ ಎಲ್ಲ ಒಂದು ಮೂಡ್ ಬಂದು ಈ ಒಂದು ಟ್ಯಾಟೂ ಬಂತು.
ಇಂಟ್ರೆಸ್ಟಿಂಗ್.
ಸರ್ ನೀವು ಟ್ಯಾಟೂ ಇದು ಕ್ರೇಜ್ ಇಲ್ಲ ನಿಮ್ಗೆ ಆ ಥರದ್ದು ಆಸೆ?
ಇಲ್ಲ, ಟ್ಯಾಟೂ ಇನ್ನ ಯಾವುದು ಅವಾಗಿತ್ತು. ಅಂದರೆ ನಾನು ಕಾಲೇಜ್ ಎಲ್ಲ ಆದಾಗ ಆ ಟೈಮಲ್ಲಿ ಇತ್ತು, ಓ ಟ್ಯಾಟೂ ಹಾಕ್ಸ್ಕೊಬೇಕು ಅಂತೆಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ಆಮೇಲೆ ಅದು ಟ್ಯಾಟೂ ಏನಾದ್ರು ಮೀನಿಂಗ್ಫುಲ್ ಆಗಿರಬೇಕು ನನ್ನ ಲೈಫಿಗೆ ಅಂತ ಬಂತು.
ಹಾಂ
ಆಮೇಲೆ ನನ್ನ ಲೈಫಲ್ಲಿ ಏನು ತುಂಬ ಮೀನಿಂಗ್ಫುಲ್ಲು ಅಂತ ಸ್ಟಾರ್ಟ್ ಆಯಿತು.
Good one.
ಅಂದರೆ ಏನು ಏನು ಮೀನಿಂಗ್ಫುಲ್, ನಿನಗೇನು ಮೀನಿಂಗ್ಫುಲ್ ನಿನ್ನ ಲೈಫಲ್ಲಿ ಅನ್ನೋದು ಕ್ವಶನ್ ಆಯಿತು.
ಹ್ಞೂ
ಸರಿ, ಆಮೇಲೆ ಅದು ಆ ಮೀನಿಂಗ್ಫುಲ್ ಆಗಿರೋದು ಏನೂ ನನಗೆ ಸಿಗಲಿಲ್ಲ. ಆಮೇಲೆ ಅದು ಆಸೆನೇ ಕ್ರೇಜೇ ಹೋಯ್ತು ಟ್ಯಾಟೂ ಹಾಕ್ಸ್ಕೊಬೇಕು ಅನ್ನೋದು.
But you have lot of temporary tattoos.
ಹಾಂ, ನಂದು ಇದು ಮಾರ್ಕ್ ಇದೆ, ಎಲ್ಲ ಎಲ್ಲ ಗಾಯ ಮಾಡ್ಕೊಂಡಿದ್ದೀನಿ, ಇಲ್ಲಿ ಇಲ್ಲೆಲ್ಲ ಬಿದ್ದಿರೋದು ಎಲ್ಲ ಗಾಯ ಇದೆ, ಅದೇ ಟ್ಯಾಟೂ.
Oh my God, yeah.
ಹ್ಞೂ Meghana madam?
I'm not a tattoo person.
ಹ್ಞೂ ಹ್ಞೂ ಹ್ಞೂ
But ನಂದು ಉತ್ತರನೂ ಸೇಮ್ Diganth ಅವ್ರ ಉತ್ತರ.
ಹ್ಞೂ
ಯಾಕೆಂದರೆ ನಾನು ಲೈಫಲ್ಲಿ ಪ್ರಶ್ನೆ ಕೇಳಿದಾಗ ನನಗೇನು ಇಂಪಾರ್ಟೆಂಟು ಅಂದರೆ, ಯಾಕೆಂದರೆ ಟ್ಯಾಟೂ ಹಾಕೋದು ಕಮಿಟ್ಮೆಂಟ್ ಅಲ್ವಾ,
ಹೌದೌದು, ಲೈಫ್ long
ಹೌದೌದು
there on your body life long.
ಇರುತ್ತೆ.
But ನಾನು ಟೆಂಪ್ರರಿ ಟ್ಯಾಟೂ ಹಾಕೊಂಡಿದ್ದೆ ಒಂದ್ಸಲ, ಜಾಯ್ ಜಾಯ್ ದ ವಿವ್ರ್ ಅಂತ,
ಹೌದು.
ಹ್ಞೂ ಹ್ಞೂ
ಜಾಯ್ ಆಫ್ ಲೈಫ್ ಅಂತ ಫ್ರೆಂಚಲ್ಲಿ, ಟೆಂಪ್ರರಿ.
ಹ್ಞೂ ಹ್ಞೂ
ಬಟ್ ನನಗದು ಬೋರ್ ಆಗೋಯ್ತು. ಸಂಬಡಿ ಸೆಡ್ ನೀನು ಟೆಂಪ್ರರಿ ಹಾಕೊಂಡು ನೋಡು, ಬೋರ್ ಆದರೆ don't do permanent ಅಂತ. ಒಂದು ಟೆನ್ ಡೇಸಲ್ಲೇ ಅಯ್ಯೋ ಯಾವಾಗ ಹೋಗುತ್ತೆ ಅಂದ್ಕೊಂಡೆ.
ಹ್ಞೂ ಹ್ಞೂ ಹ್ಞೂ
So then I understood tattoo is not for me ಅಂತ.
ಹ್ಞೂ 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 ಈಗ ಕನ್ನಡ ಇಂಡಸ್ಟ್ರಿ ಬಗ್ಗೆ ಒಂದು ವಿಷಯ ಇಷ್ಟ ಆಗೋದು, ಇಷ್ಟ ಆಗದೆ ಇರೋದಾದ್ರೆ ಏನು?
ನನಗೆ ನನಗೆಲ್ಲನೂ ಇಷ್ಟ ಆಗುತ್ತೆ.
ಹ್ಞೂ ಹ್ಞೂ
ನನಗೇನು ಇಷ್ಟ ಆಗಲ್ಲ ಅಂದರೆ ಹೆಣ್ಮಕ್ಳ ಪೇಮೆಂಟ್ ಜಾಸ್ತಿ ಆಗಬೇಕು.
Correct, ಕರೆಕ್ಟಾಗಿ ಹೇಳಿದ್ರು.
same ವಿಷಯ ನೀವು
ಅದೇ
That's it.
Equality, equal pay.
Equal pay.
ಜಾಸ್ತಿ ಕೊಟ್ಟರು ಪರವಾಗಿಲ್ಲ.
Sir ನಿಮ್ಮ
ಹೌದು, ಇದು ಇದು ಐಂದ್ರಿತಾನು ಎಲ್ಲ ಇಂಟರ್ವ್ಯೂಲಿ ಹೇಳಿದ್ದು.
ಓಕೆ.
ಹ್ಮ್.
ನೋ, ಆಲ್ಸೋ ನಮ್ಮ ಕರ್ನಾಟಕದಲ್ಲೇ ಒಳ್ಳೆ ಹುಡುಗಿರಿದ್ದಾರೆ, ಹಾಕೊಳ್ಳಿ ನಮ್ಮಲ್ಲೇ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹ್ಞೂ ಹ್ಞೂ
ಹಾ, ಬೇರೆ ಬೇರೆ ಇಂಡಸ್ಟ್ರಿಯವ್ರನ್ನ ಕರ್ಕೊಂಬಂದು ಇಲ್ಲಿ ಆ್ಯಕ್ಟ್ ಮಾಡಿಸೋ ಬದಲು
ಕರೆಕ್ಟು.
ನಮ್ಮಲ್ಲೇ ಇದ್ದಾರಲ್ಲ, ತುಂಬ ಜನ ಇದ್ದೀವಿ.
ಹ್ಞೂ ಹ್ಞೂ ಸರ್ ನಿಮಗೆ ಒಂದು ವಿಷಯ ಇಷ್ಟ ಆಗೋದು, ಇಷ್ಟ ಆಗದೆ ಇರೋದು?
ನನಗೆ ಎಲ್ಲ ವಿಷಯನೂ ಇಷ್ಟ ಆಗುತ್ತೆ ಕನ್ನಡ ಇಂಡಸ್ಟ್ರಿಲಿ. ಅಂದರೆ ಒಂದು ಎಲ್ಲೋ ಒಂದು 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 ಏನೋ ಒಂದು ಸ್ವಲ್ಪ ದುಃಖ ಇದೆ. ಯಾಕೆಂದರೆ ಈಗ ಬೇರೆ ಈಗ ಮಲಯಾಳಂ ಸಿನಿಮಾ ನೋಡಿ ಅಥವಾ ನೀವು ಬೇರೆ ಭಾಷೆ ಸಿನಿಮಾ ನಮ್ಮ ಸೌತ್ ಇಂಡಿಯಾದಲ್ಲಿ ಎಲ್ಲ ತುಂಬ ಅದ್ಭುತವಾಗಿ ಇದು ಒಂದು ಹಿಟ್ ಮೇಲೆ ಹಿಟ್ ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅವ್ರದ್ದು ಮಲಯಾಳಂ ಅಂತೂ ಐನೂರು ಕೋಟಿ ಬಾಕ್ಸ್ ಆಫೀಸ್ ದಾಟ್ ಹೋಗಿದೆ,
ಯಾ,
ಹೌದು.
ಇಡೀ ಇಂಡಿಯಾನೇ ಅದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ.
ಹೌದು ಹೌದು.
ನಾವು ಇನ್ನ ಎಲ್ಲೋ ಆ ಆ ಸ್ಥಾನದಲ್ಲಿ ಇನ್ನ ಬಂದಿಲ್ಲ, ಬರಬೇಕು ಅನ್ನೋದು ಒಂದು ಸ್ವಲ್ಪ ನೋವು ದುಃಖ ಇದೆ.
ಹ್ಞೂ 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 ಮೇಡಮ್, ನಿಮಗೆ ಲೈಫಲ್ಲಿ ಸಿಕ್ಕ ಬೆಸ್ಟ್ ಅಡ್ವೈಸ್ ಅಂದರೆ ಯಾರು ಮತ್ತು ಏನದು ಅಂತ?
ಅಡ್ವೈಸ್, ನನ್ನ ಕಾಲ್ ಮೇಲೆ ನಾನೇ ನಿಂತ್ಕೊಳ್ಬೇಕು ಅನ್ನೋದು ನಮ್ಮ ಮಮ್ಮಿ ಹೇಳಿದ್ದು.
ಹ್ಞೂ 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 ಸರ್, ನಿಮಗೆ?
ಬೆಸ್ಟ್ ಅಡ್ವೈಸಾ ನನಗೆ ಕೊಟ್ಟಿರೋದಾ ಅಥವಾ ನಾನು ಬೇರೆಯವ್ರಿಗೆ ಕೊಡೋದಾ?
ಹ್ಞೂ ಇಲ್ಲ, ನಿಮಗೆ ಕೊಟ್ಟಿರೋದು, ಯಾರು ಕೊಟ್ಟಿರೋದು, ಏನು ಅಂತ?
ಓ, ನನಗ ಕೊಟ್ಟಿರೋದಾ? ಹಾ, ನಮ್ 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 ನಮ್ಮ ಅಪ್ಪ ನನಗೆ ಯಾವಾಗ್ಲೂ ಹೇಳೋರು, ಅಂದ್ರೆ ನೀನ್ ಏನೇ ಕೆಲಸ ಮಾಡು ಶ್ರದ್ಧೆಯಿಂದ ಮಾಡು, ಅದು ಏನೇ ಕೆಲಸ ಇರ್ಬೋದು.
ಹ್ಞೂ ಹ್ಞೂ ಹ್ಞೂ
ನೀನು ಒಂದು ನಾಳೆ ನಿನಗೆ ಏನೋ ಎಜುಕೇಶನ್ ಸಿಗದೆ ನೀನು ಏನೋ ಒಂದು ತುಂಬಾ ಸಿಂಪಲ್ ಆಗಿರೋ ಜಾಬ್ ತಗೋತೀಯ ಅಂತ ಇಟ್ಕೋ, ಅವಾಗ್ಲೂ ಅದನ್ನ ಶ್ರದ್ಧೆಯಿಂದ ಮಾಡು ಅನ್ನೋದು ನಮ್ಮ ಅಪ್ಪ ಹೇಳಿದ್ರು.
ಹ್ಞೂ ಮೇಡಮ್, ನಿಮಗೆ?
ನನಗೆ ಒಂದು, ನಾನು ಚಿಕ್ಕವಳಿರ್ಬೇಕಾದ್ರೆ ನಂಗೆ ತಬು ಅವ್ರು ತುಂಬ ಇಷ್ಟ, ಅವ್ರ ಸಿನಿಮಾಗಳು ತುಂಬ ನೋಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಸೊ ಅವ್ರದ್ದು ಇಂಟರ್ವ್ಯೂ ಅಲ್ಲಿ ನಾನು ಇದು ಓದಿದ್ದೆ, ಇದೇ ಪ್ರಶ್ನೆ ಕೇಳಿದ್ರು ಇಂಟರ್ವ್ಯೂವರು.
ಓ
ಪ್ರಶ್ನೆ ಏನಂದರೆ, what is the best advice you got ಅಂತ.
ಹ್ಞೂ ಹ್ಞೂ ಹ್ಞೂ
ಅವ್ರೇನು ಹೇಳಿದ್ರು ಅಂದರೆ, ಇಂಗ್ಲೀಷಲ್ಲಿದೆ ಅದು, ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿ ಹೇಳ್ತೀನಿ.
ಹ್ಞೂ
If you need a helping hand, you will find one at the end of your arm. ನಮ್ಗೆ ಹೆಲ್ಪ್ ಬೇಕಾದರೆ ನಿಮ್ಮ ಕೈ ನೀವೇ.
ಹ್ಞೂ <laughs>
ಸೊ
ಹ್ಮ್
ಮೇಡಮ್, ನೈಟ್ ಎಷ್ಟೊತ್ತಾದ್ರೂ ಫೋನ್ ಮಾಡೋ ಇಂಡಸ್ಟ್ರಿ ಫ್ರೆಂಡ್ ಅಂದರೆ ಯಾರು? ಆ ಲೆವೆಲಿಗೆ ಬೆಸ್ಟ್ ಫ್ರೆಂಡ್ ಅಂದರೆ?
ನನ್ಗ ತುಂಬ ಇದ್ದಾರೆ, ಬಟ್ ಹೆಸರು ಹೇಳಲ್ಲ.
ಹ್ಞೂ ಯಾರಾದರೂ ಒಬ್ರು ಹೇಳಿ
ಸುಮ್ಮನೆ ಸುಮ್ಮನೆ ನೀವೇನೋ ಸ್ಟೋರೀಸ್ ಮಾಡ್ತೀರಪ್ಪ, ಬೇಡ ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ. I am not taking any names.
Sir.
ನನಗೆ ನಂಗೆ ನಂಗೆ ಲೂಸು ನಾವು ಮಾತಾಡ್ತೀವಿ, ಪ್ರಜ್ಜುನು ನನಗೆ ಕ್ಲೋಸು, ಆಮೇಲೆ ರಕ್ಷಿತ್ ಕ್ಲೋಸು.
ಹ್ಞೂ
ಸೊ
ನಮ್ಮ ಮನೇಲಿ ಇದಾರಲ್ಲ ನಮ್ಮ ಅಣ್ಣ
ಯಾ ಈ ಇಂಡಸ್ಟ್ರಿ ಎಲ್ಲ ನಿಮ್ಮಲ್ಲಿ
ವಿನಯ್ ಇರ್ಬೋದು, ಧಿರೇನ್ ಇರ್ಬೋದು, ಯುವ ಇರ್ಬೋದು, ಯಾರಿಗಾರು ಮಾಡ್ಬೋದು.
ಹ್ಞೂ ಹ್ಞೂ ನೀವು ರಿವ್ಯೂನ ಸೀರಿಯಸ್ ಆಗಿ ತಗೊಂತೀರಾ ಅಂತ, ಸಿನಿಮಾ ರಿವ್ಯೂಗಳನ್ನು
Sometimes.
Sir?
ಮುಂಚೆ ತಗೋತಾ ಇದ್ದೆ, ಇವಾಗ ಏನು ತಗೊಳ.
ಹ್ಞೂ
ಹ್ಞೂ
ಮೇಡಮ್, ನೀವು ರಿವ್ಯೂಸ್ನ ಸೀರಿಯಸ್ ಆಗಿ ತೊಗೊತೀರಾ ಅಂತ?
I mean sometimes ಹೌದು.
ಹ್ಞೂ ಹ್ಞೂ ಅಲ್ಲ, ಇದಾಯ್ತು, ಇದು ಲಾಸ್ಟ್ ಇನ್ನೆರಡು.
ಏ, ನೀವೇನು ಜಜ್ಮೆಂಟ್ ಬಗ್ಗೆ ಸಿನಿಮಾ ಪ್ರಶ್ನೆ ಕೇಳಲ್ವಾ? ಓಕೆ ಓಕೆ
ಅಂದರೆ
ಇನ್ನೊಂದು ಅಂದರೆ ನಿಮ್ಮ ಲೈ ನಿಮ್ಮನ್ನ ಅಥವಾ ನಿಮ್ಮ ಲೈಫ್ನ ಒಂದು ಹ್ಯಾಶ್ ಟ್ಯಾಗಲ್ಲಿ ಹೇಳೋದಾದ್ರೆ ಏನು ಹೇಳ್ತೀರಾ?
ಬಿಲೀವ್.
ಹ್ಞೂ ಸರ್.
Hash tag
ಹ್ಞೂ
ದೂದ್ ಪೇಡ.
ಅದು ಅವ್ರಿಗೆ ಇಷ್ಟ ಆಗಲ್ಲ ಅಂತಲ್ಲ name.
oh my god,
hashtag okay, hashtag live let live.
ಹಾಂ
ನಂದು oh my god, have to think.
I thought you say Charlie, your dog.
ಹಾಂ, ಹ್ಯಾಶ್ ಟ್ಯಾಗ್ ಅವಾಗಲೇ ಹೇಳಿದ್ನಲ್ವಾ ಟ್ಯಾಟೂ ಮಾಡಿಸ್ಕೊಂಡಿದೆ ಅಂತ, ಜಾಯ್ ದ ವಿವ್ರ ಅಂತ, ಜಾಯ್ ಆಫ್ ಲೈಫ್.
ಹ್ಞೂ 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 ಹ್ಞೂ
ಖುಷಿಯಾಗಿರೋಕೆ ಇಷ್ಟ ನನಗೆ. So yeah,
super
ಅದು ಟೆಂಪ್ರರಿ ಟ್ಯಾಟೂನಾ ಅಥವಾ?
ಟೆಂಪ್ರರಿ ಇತ್ತು.
ಓಕೆ.
ಸೂಪರ್. ಈಗ ಜಡ್ಜ್ಮೆಂಟ್ ಬಗ್ಗೆ ಮಾತಾಡೋದಾದರೆ, ಸೊ
Finally.
Yeah.
So cinema ಬಗ್ಗೆ ಏನು ಹೇಳ್ತೀರಾ ಫಸ್ಟ್ ಮೇಡಮ್ ನೀವೇ?
ಲೀಗಲ್ ಥ್ರಿಲ್ಲರ್ ಅಂತ ನಮ್ಮ ಡೈರೆಕ್ಟರ್ ಹೇಳ್ತಾ ಇದ್ದಾರೆ, and it is also.
ಹ್ಞೂ
So ನಮ್ಮ ಇಂಡಸ್ಟ್ರಿನಲ್ಲಿ ಈ ಥರ ಒಂದು ಲೀಗಲ್ ಥ್ರಿಲ್ಲರ್ ಬಂದು ಎಷ್ಟೋ ವರ್ಷಗಳಾಯಿತು. ಆ್ಯಂಡ್ ಒಂದು ಒಳ್ಳೆ ಮೆಸೇಜ್ ಇರುವಂಥ ಸಿನಿಮಾ, ಒಳ್ಳೊಳ್ಳೆ ಪರ್ಫಾರ್ಮೆನ್ಸಸ್ ಕೊಟ್ಟಿದ್ದಾರೆ ಎಲ್ಲರೂ, ಆ್ಯಂಡ್ ಒಳ್ಳೆ ಸ್ಟಾರ್ ಕಾಸ್ಟ್ ಕೂಡ.
ಹ್ಞೂ ಹ್ಞೂ ಹ್ಞೂ
ನಮ್ಮ ರವಿ ಸರ್ನ ಮತ್ತೆ ಲಾಯರ್ ರೋಲ್ನಲ್ಲಿ ನೋಡೋಕ್ಕೆ ಅವಕಾಶ ಸಿಗ್ತಾ ಇದೆ.
ಹ್ಞೂ ಹ್ಞೂ
ಆ್ಯಂಡ್ ಓವರ್ ಆಲ್ ಒಂದು ಒಳ್ಳೆ ಎಂಟರ್ಟೈನರ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್.
ಅದೇ ಜಡ್ಜ್ಮೆಂಟ್ ಸಿನಿಮಾ ನನಗೆ ನನಗೆ ಇಷ್ಟ ಆಗಿರೋದೇನೆಂದ್ರೆ ಸ್ಕ್ರೀನ್ ಪ್ಲೇ ತುಂಬ ಚೆನ್ನಾಗಿದೆ. ಅಂದರೆ ಒಂದು ಈಗ ಈ ಸಿನಿಮಾ ಸ್ಟಾರ್ಟ್ ಆಗೋದೇ ಎಲ್ಲೋ ಒಂದು ಮಿಡ್ವೇಯಿಂದ ಹಿಂಗೆಲ್ಲ ಓಪನ್ ಆಗುತ್ತೆ, ಆಮೇಲೆ ಹಿಂದೆ ಮುಂದೆ ಬ್ಯಾಕ್ ಆ್ಯಂಡ್ ಫೋರ್ತ್ ಹೋಗುತ್ತೆ, ಒಂದು ಕೋರ್ಟ್ ರೂಮ್ ಡ್ರಾಮಾ ನಡೀತಾ ಇರುತ್ತೆ.
ಹ್ಞೂ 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 ಹ್ಞೂ
ಇಲ್ಲಿ ಸನ್ನಿವೇಶ ಏನಾಗಿದೆ ಅಂತ ಹೇಳೋತ್ತಿಗೆ ಮತ್ತೆ ಆ ನಿಜವಾದ ಎಲ್ಲಿ ನಡೆದಿರುತ್ತೋ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಸೊ ಈ ಥರದ ನನಗೆ ಸ್ಕ್ರೀನ್ ಪ್ಲೇ ತುಂಬ ಇಷ್ಟ ಆಯಿತು. ಅಂದರೆ ಕತೆ ಸಿಂಪಲ್ಲೇ ಇದರಲ್ಲಿ, ಬಟ್ ಆ ಸ್ಕ್ರೀನ್ ಪ್ಲೇಲಿ ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ.
ಹ್ಞೂ
ಆಮೇಲೆ ಡೈಲಾಗ್ಗಳು ತುಂಬ ಚೆನ್ನಾಗಿದೆ. ಯಾಕೆಂದರೆ ವಾದ ವಿವಾದಗಳೇ ಕೋರ್ಟ್ ರೂಮ್ ಡ್ರಾಮಾ ಅಂದರೆ ಎಮ್ ಎಸ್ ರಮೇಶ್ ಅವರು ಇದನ್ನ ಬರೆದಿದ್ದಾರೆ ಡೈಲಾಗ್ಸ್ನೆಲ್ಲ, ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
ಆಮೇಲೆ ಗುರುರಾಜ್ ಅವರ ಕತೆ ಕೂಡ ತುಂಬ ಚೆನ್ನಾಗಿದೆ. ಆಮೇಲೆ ಧನ್ಯ ಹೇಳಿದಾಗೆ ಇದು ಒಳ್ಳೆ ಸ್ಟಾರ್ ಕಾಸ್ಟ್, ತುಂಬ ಜನ ಒಳ್ಳೊಳ್ಳೆ ಆರ್ಟಿಸ್ಟ್ಗಳಿದ್ದಾರೆ, ಒಳ್ಳೆ ಸಿ ಸನ್ನಿವೇಶಗಳಿದೆ, ಸೀನ್ಸ್ಗಳಿದೆ. ಅದು ನನಗೆ ಇಷ್ಟ ಆಯಿತು.
ಮೇಡಮ್ ನಿಮಗೆ?
ಇಲ್ಲ, ಈ ಕತೆ ತಕ್ಕಂತೆ ಸ್ಟಾ ಕಾಸ್ಟಿಂಗು ಹಾಗೆ ಆಗಿದೆ.
ಹ್ಞೂ
ತುಂಬ ಒಳ್ಳೆ ಕಾಸ್ಟಿಂಗು. ಈ ದೊಡ್ಡ ಕಾಸ್ಟಿಂಗ್ ಇರಲೇಬೇಕಿತ್ತು ಈ ಸಿನಿಮಾಗೆ. ಅದು ಕತೆ demanded this kind of casting. But Diganth ಅವ್ರು ಹೇಳ್ದಂಗೆ ತುಂಬ ಸ್ಟೋರಿ ಲೈನ್ಸ್ ಇದೆ. ಕೋರ್ಟ್ ರೂಮ್ ಡ್ರಾಮಾ ಒಂದು ನಡೆಯುತ್ತೆ, ಇನ್ನು ಸೈಡ್ಗೆ ಇನ್ನೊಂದು ಸ್ಟೋರಿ ಲೈನ್ ಬರುತ್ತೆ. ನಂದೊಂದಿದೆ, sir Ravi sir wife character play ಮಾಡ್ತಾ ಇದ್ದೀನಿ.
ಹ್ಞೂ
ಪ್ರೊಫೆಸರ್ ಕೂಡ ಅವಳು, ರೋಹಿಣಿ ಅಂತ ನನ್ನ ಪಾತ್ರದ ಹೆಸರು. ಆ್ಯಂಡ್ ಅದು ಒಂದು ಸ್ಟೋರಿ ಲೈನ್ ಬರುತ್ತೆ. ಸೊ ಸಾಕಷ್ಟು ಬರುತ್ತೆ ಜೊತೆಯಲ್ಲಿ, ಆ್ಯಂಡ್ it comes together ಅಲ್ವಾ? So that is the movie. And court room drama ಅಂದಾಗ ನನಗೆ ತುಂಬ ಇಂಟ್ರೆಸ್ಟಿಂಗ್ ಅನಿಸುತ್ತೆ, because ವಾದ ನಡೆಯುತ್ತಲ್ವಾ. ನಾನು ಮನೇಲಿ ತುಂಬ ವಾದ ಮಾಡ್ತೀನಿ ಅಂತಂದೇ ಹೇಳ್ತಾ ಇರ್ತೀನಿ, ತುಂಬ ವಾದ ಮಾಡ್ತೀನಿ, ಲಾಯರ್ ಆಗಬೇಕಾಗಿತ್ತು ನೀನು ಅಂತ.
ಹ್ಞೂ
So I love court room drama. But ಇದು family entertainer actually.
ಹ್ಞೂ ಹ್ಞೂ ಹ್ಞೂ
Legal thriller ಅಂತ ಹೇಳ್ತಾ ಇದ್ದೀವಿ, ಬಟ್ ಲೀಗಲ್ ಏನೋ ಡ್ರಾಮಾ ಥ್ರಿಲ್ಲರ್ ಜೊತೆಯಲ್ಲಿ ಫ್ಯಾಮಿಲಿ ಎಂಟರ್ಟೈನರ್, ಎಲ್ಲರೂ ಬಂದುಬಿಟ್ಟು ಕೂತ್ಕೊಂಡು ನೋಡುವಂಥ ಸಿನಿಮಾ. ಒಂದು ರವಿ ಸರ್ದು ಒಂದು ಆಡಿಯನ್ಸ್ ಇದೆಯಲ್ವಾ, ಪಕ್ಕಾ ಅವರು ಫ್ಯಾನ್ಸ್ ಎಲ್ಲ ವಾಪಸ್ ಬಂದುಬಿಟ್ಟು ಸಿನಿಮಾ ನೋಡುವಂಥ ಸಿನಿಮಾ.
ಹ್ಞೂ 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 ಮೇಡಮ್, ರವಿ ಸರು ಮತ್ತು ನಿಮ್ಮ ಫ್ಯಾಮಿಲಿ, ರಾಜ್ಕುಮಾರ್ ಸರ್ ಫ್ಯಾಮಿಲಿಗೆ ತುಂಬ ವರ್ಷಗಳಿಂದ ಒಂದು ರಿಲೇಷನ್ಶಿಪ್ ಇದೆ. ಸೊ ಈ ಸಿನಿಮಾದಲ್ಲಿ ಅವ್ರು ಇರ್ತಾರೆ ಅಂತ ಅಂದಾಗ ನಿಮ್ಗೆ ಹೇಗೆ ಅನಿಸ್ತು ಅಂತ?
ನನಗೆ ತುಂಬ ಭಯ ಆಗಿತ್ತು. ಅಂದರೆ I was very intimidated.
ಹ್ಞೂ ಹ್ಞೂ
ಆದರೆ ಅದು ಕಂಪ್ಲೀಟ್ ಆಪೋಸಿಟ್ ಆಗಿಬಿಡ್ತು after the first day of shoot. ಯಾಕಂದರೆ ಅವ್ರು ಆ್ಯಕ್ಚುಲಿ ಅಟ್ಮಾಸ್ಫಿಯರ್ ತುಂಬ ಲೈಟ್ ಮಾಡ್ತಾರೆ, ಯಾವಾಗಲೂ ಕಾಲು ಎಳಿತಾ ಇರ್ತಾರೆ, ಜೋಕ್ಸ್ ಹೇಳ್ತಾ ಇರ್ತಾರೆ, ಇಲ್ಲ ಅವ್ರ ನೆಕ್ಸ್ಟ್ ಸಿನಿಮಾ ಬಗ್ಗೆ ಮಾತಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಅವರಿಂದ ಕಲಿಯೋದು ತುಂಬ ಇದೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ಪ್ಯಾಷನ್ ಇದೆಯಲ್ಲ ಸಿನಿಮಾಗೋಸ್ಕರ, ಅದ್ರ ಅದು ತುಂಬ it's very extensive.
Sir, ನಿಮಗೆ ತುಂಬ ಕಾಲು ಎಳಿತಾ ಇದ್ರು ಅನ್ಸುತ್ತೆ ರವಿ ಸರ್.
ನನ್ನ ಕಾಲು ಎಳಿತಾ ಇರ್ಲಿಲ್ಲ, ಬಟ್ ಅವ್ರ ಜೊತೆ ಕೂತ್ರೆ ಅವ್ರು ಯಾರ್ಯಾರು ಕಾಣಿಸ್ತಾರಲ್ಲ
ಹಾಂ ಹ್ಞೂ
ಯಾ
ಎಲ್ಲಾರ್ದು ಕಾಲು ಎಳಿತಾರೆ.
ಹ್ಞೂ
ಅಸೋಸಿಯೇಟ್ ಡೈರೆಕ್ಟರ್ ಇಂದ ಹಿಡಿದು ಎಲ್ಲರದು ಕಾಲು ಎಳಿತಾರೆ. ಡೈರೆಕ್ಟರ್ನೂ ಬಿಡ್ಲಿಲ್ಲ, ಸೊ ಆ ಥರದ್ದು ಅವ್ರದ್ದು ಒಂದು ಪರ್ಸನಾಲಿಟಿನೇ ಹಂಗೆ.
ಹ್ಞೂ
ಆಮೇಲೆ ತುಂಬಾ ಆನೆಸ್ಟ್ ಅವರು, ಎಲ್ಲ ಏನೇ ಇದ್ರು ಅಂದ್ರೆ ಅವರಷ್ಟು ಆನೆಸ್ಟಿ ನಾನು ಎಲ್ಲೂ ನೋಡಿಲ್ಲ.
ಹ್ಮ್
ಯಾ
ಆ ಥರ ಓಪನ್ ಆಗಿ ಡೈರೆಕ್ಟ್ ಆಗಿ ಮಾತಾಡ್ತಾರೆ.
ಹ್ಮ್
ಆಮೇಲೆ ಹಳೆ ವಿಷಯಗಳನ್ನೆಲ್ಲ ಒಂದಷ್ಟು ಹೇಳ್ತಾರೆ.
ಹ್ಮ್ ಹ್ಮ್
ಅಂದ್ರೆ ಬೇರೆ ಬೇರೆ ಅವ್ರ ಸಿನಿಮಾಗಳದ ಎಕ್ಸ್ಪೀರಿಯನ್ಸ್ ಇರ್ಬೋದು, ಅಥವಾ ಬೇರೆ ಬೇರೆ ನಟರದ್ದು ಅವ್ರ ಜೊತೆ ಆಕ್ಟ್ ಮಾಡಿದವ್ರದ್ದು ಎಕ್ಸ್ಪೀರಿಯನ್ಸ್ ಇರ್ಬೋದು, ಇದನ್ನೆಲ್ಲ ಹೇಳ್ತಾ ಇರ್ತಾರೆ.
ಹ್ಮ್
ನಾವೆಲ್ಲ ಸುತ್ತ ಕೂತ್ಕೊಂಡು ಕೇಳ್ತಾ ಇರ್ತೀವಿ. ಸೊ ಅವ್ರ ಜೊತೆ ಶೂಟ್ ಮಾಡಿದಾಗ ಅದೇ ತರ ನಡೆಯೋದು ಇಡೀ ದಿವಸ.
ಹ್ಮ್ ಹ್ಮ್ ಮೇಡಮ್, ರವಿ ಸರ್ಗೆ ಹೀರೋಯಿನ್ ಅಂದಿದ ತಕ್ಷಣ ಗ್ಲಾಮರಸ್ ಸಾಂಗು ಅದೆಲ್ಲ ಇರ್ತಾ ಇತ್ತು, ಬಟ್ ಇದು ಇಲ್ಲ, ಅದನ್ನ ಮಿಸ್ ಮಾಡ್ಕೊಂತೀರಾ ನೀವು?
ಹ್ಮ್ ಹಾ ಹಾ ಇಲ್ಲ ಇಲ್ಲ, ನಾನು I didn't miss it. ನಂಗೆ ಭಯ ಆಯ್ತು ಗ್ಲಾಮರಸ್ ಸಾಂಗ್ ಮಾಡೋಕ್ಕೆ ಸರ್ ಜೊತೆ. ನಾನು ಆಕ್ಚುಲಿ ಸ್ಪೆಸಿಫಿಕ್ ಆಗಿ ಹೇಳಿದ್ದೆ ನಮ್ಮ
ಹ್ಮ್
He said I didn't miss.
ಟೀಮ್ಗೆ, ಗ್ಲಾಮರಸ್ ಸಾಂಗ್ ಇದ್ರೆ ನಾನು ಮಾಡಲ್ಲ ಅಂತ.
ಹೌದಾ? ಯಾಕೆ?
I am very shy like that. Although I am an actor, I'm little shy like that. So ಒಂದು ಸಾಂಗ್ ಬಿಟ್ಟಿದೆ ಆ್ಯಕ್ಚುಲಿ ಸಿನಿಮಾ ಅಲ್ಲಿ.
ಹೌದಾ? ಓಕೆ.
ಸ್ವಲ್ಪ ಗ್ಲಾಮರಸ್ ಆಗಿದೆ, ಅಷ್ಟು ಗ್ಲಾಮರಸ್ ಆಗಿಲ್ಲ. ರವಿ ಸರ್ ಲೆವೆಲ್ ಗ್ಲಾಮರಸ್ ಇಲ್ಲ ಅದು, ಸ್ವಲ್ಪ ನನ್ನ ಲೆವೆಲ್ ಲೆವೆಲ್ ಗ್ಲಾಮರಸ್ ಇದೆ ಅದು. So I got a chance to do little romance with sir. I am happy. But ಅದಕ್ಕಿಂತ ನನಗೆ ಅಫ್ಕೋರ್ಸ್ ನನಗೆ ಧನ್ಯ ಅವ್ರ ಜೊತೆ ಒಂದೇ ಒಂದು ಚಿಕ್ಕ ಸೀನ್ ಇದೆ, Diganth ಅವ್ರ ಜೊತೆ ಕೂಡ. But most of my scenes are with sir.
ಹ್ಮ್ ಹ್ಮ್ ಹ್ಮ್
ನಂಗೆ ಖುಷಿ ಇದೆ that I ನನಗೆ ಅನಿಸಿರ್ಲಿಲ್ಲ ನಾನು ಸರ್ ಜೊತೆ ಒಂದು ಫ್ರೇಮಲ್ಲಿ ನಿಂತ್ಕೊಂಡು ಆ್ಯಕ್ಟಿಂಗ್ ಮಾಡಬಹುದು. ನಾನು ಅನ್ಕೊಂಡೇ ಇರಲ್ಲ actually. Of course we can act with anybody, we are professional actors. But ಒಂದು ಚಾನ್ಸ್ ಸಿಕ್ಕಾಗ ಹೌದಲ್ಲ ಮಾಡ್ಬೋದಲ್ವಾ ಅಂತ ಅನಿಸ್ತು, ಮಾಡಿದ್ದೀನಿ, ಖುಷಿ ಆಯಿತು.
ಹ್ಮ್ ಸರ್, ಒಂದು ಕಾಲದಲ್ಲಿ ತುಂಬ ಜನ ಚಿಕ್ಕ ಹುಡುಗರು ರವಿ ಸರ್ ಸಾಂಗ್ ನೋಡ್ಬೇಕಂದ್ರೆ ಕದ್ದು ಮುಚ್ಚಿ ನೋಡ್ಬೇಕಾಗಿತ್ತು ಮನೇಲಿ. ಆ ಥರ ಸಿಚುವೇಶನ್ ನಿಮಗೂ ಎದುರಾಗಿತ್ತ ಅಂತ?
ಏಯ್ ಖಂಡಿತ. ನಮ್ಮ ಮನೇಲಿ ಏನಂದ್ರೆ ಆ, ರಮೇಶ್ ಅರವಿಂದ್ ಸರ್ದು, ಆಮೇಲೆ ಅನಂತ್ ನಾಗ್ ಸರ್ದು, ಇವ್ರಿಬ್ರದ್ದು ಸಿನಿಮಾ ಮಾತ್ರ ನೋಡಕ್ ಬಿಡ್ತಾ ಇದ್ರು, ಇನ್ ಇನ್ಯಾರ್ದು ಬಿಡ್ತಾ ಇರಲಿಲ್ಲ.
ಅವರಿಬ್ರು ಫುಲ್ ಜೆಂಟ್ಲ್ಮೆನ್ ಫ್ಯಾಮಿಲಿ, ಪಕ್ಕಾ ಫ್ಯಾಮಿಲಿ.
ಹೌದೌದೌದು, ಹಾ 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 ಪಕ್ಕಾ ಫ್ಯಾಮಿಲಿ ಸಿನಿಮಾಗಳು ಮಾಡ್ತಾರೆ. ಅದು ಬಿಟ್ರೆ ಹಾ
ಅಂದ್ರೆ ಪೇರೆಂಟ್ಸ್ ನಂಬಿ ಕಳಿಸ್ಬೋದು ಅವರಾದ್ರೆ.
ರವಿ ಸರ್ದೆಲ್ಲ ನಾವು ಅಂದ್ರೆ ನಾವು ಕಸಿನ್ಸ್ ಹುಡುಗರು ಹುಡುಗರು ಎಲ್ಲ ಇದ್ದಾಗ ಎಲ್ಲ ಈ ತರ ನೋಡ್ತಾ ಇದ್ವಿ.
ಹ್ಮ್ ಮೇಡಮ್, ಸಿನಿಮಾ ವರ್ಕಿನ ಮುಂಚೆ ರವಿ ಸರ್ನ ಭೇಟಿಯಾಗಿದ್ದು ಆ ಥರದ್ದು ಚಿಕ್ಕ ವಯಸ್ಸಲ್ಲಿದ್ದಾಗ ಏನಾದರೂ?
ಚಿಕ್ಕ ವಯಸ್ಸಲ್ಲಿದ್ದಾಗ, ಇದು ನಮ್ಮ ಮಮ್ಮಿ ಹೇಳಿರೋ ಕತೆ ನನಗೆ.
ಹ್ಮ್
ಅವರು, it's a very funny story, okay. ಅವರು ಇಲ್ಲಿ ಸ್ಯಾಂಕಿ ಟ್ಯಾಂಕಲ್ಲಿ ಶೂಟ್ ಮಾಡ್ತಾಯಿದ್ರು.
ಹ್ಮ್ ಹ್ಮ್
ಸೊ ನಮ್ಮ ಅಜ್ಜಿ ಮನೆ ಹತ್ರ ಇರೋದ್ರಿಂದ ನಾವೆಲ್ಲ ಹೋಗಿದ್ವಿ ಅಂತೆ ಅಲ್ಲಿಗೆ.
ಹ್ಮ್ ಹ್ಮ್
ಅಲ್ಲಿ ಹೋದಾಗ was a very small kids. ಅವರು ನನ್ನ ಇಂಗ್ಲೀಷಲ್ಲಿ ಮಾತಾಡ್ಸಿದಾಗ ನೋ ಇಂಗ್ಲೀಷ್ ಓನ್ಲಿ ಕನ್ನಡ ಅಂತ ನಾನು ಅವ್ರಿಗೆ
ಹ್ಮ್
ಓ
ಹೇಳಿದ್ನಂತೆ.
ಯಪ್ಪ.
ಇದು ಇದು ಇಲ್ಲ, ಯಾ, ಇದು ನಮ್ಮ ಮಮ್ಮಿ ನನಗೆ ಈಗಲೂ ಹೇಳ್ತಾರೆ, ಅಂದ್ರೆ ಇದು
ಇಂಗ್ಲೀಷಲ್ಲಿ
ಹ್ಮ್ ಹ್ಮ್
ನನ್ ನಿನ್ನ ಮೊದಲನೇ ಭೇಟಿ ಆಕ್ಚುಲಿ ರವಿ ಸರ್ ಜೊತೆಗೆ ಅಂತ.
ವಾವ್.
ಅದೇ ರವಿ ಸರ್ಗೆ ಏನಾದ್ರು ನೆನಪಿದೆ ಅದು ಇವಾಗ್ಲೂ ಹೇಳ್ತಾರೆ?
Highly doubt it.
ಏ but nice memory ಅದು, very nice, very nice.
No, this is my first interaction with sir.
hmm hmm Sir, ಇಲ್ಲಿ ಅಂದರೆ ಕೆಲವೊಂದು ಸೋಲೋ ಹೀರೋ ಆಗಿ ಮಾಡ್ತೀವಿ, ಕೆಲವೊಂದು ಈ ಥರದ್ದು ಸಿನಿಮಾ ಮಾಡ್ತೀವಿ. ಇದು ಮಾಡೋದು ಹೆಂಗೆ ಅನ್ಸುತ್ತೆ? ಇಲ್ಲಿ ತುಂಬ ಜನ ಕಲಾವಿದರು.
ಗೆಲ್ಲೋ ಹೀರೋ, ಸೋಲೋ ಹೀರೋ ಅಂದ್ರು, ಇಲ್ಲ ಸೋಲೋ ಹೀರೋ ಅಲ್ಲ ಗೆಲ್ಲೋ ಹೀರೋ ಅಂದ್ರು.
Oy, wow.
Oh my goodness.
Sorry, I didn't catch
Oh my God.
ಸಖತ್ತು P J ಇದು.
Dialogue.
ಈ ವೈರಲ್ ಆಗುತ್ತೆ ಇದು.
ಎನಿವೇ, ಹೌದೌದು. ಏನು ಹೇಳಿ ಕ್ವಶನ್?
ಅದೇ ಸರ್.
ನಾನು ಸೋಲೋ ಟ್ರಿಪ್ ಹೋಗ್ತಾ ಇರ್ತೀನಿ, ಗೆಲ್ಲೋ ಟ್ರಿಪ್ ಹೋಗ್ಬೇಕು ಇವಾಗಿಂದ. ನೈಸ್.
ಅದೇ ಸರ್, ಒಬ್ಬರೇ ಹೀರೋ ಆಗಿ ಸಿನಿಮಾ ಮಾಡ್ತಾ ಇರ್ತೀರಾ. ಈಗ ತುಂಬ ಜನ ಸ್ಟಾರ್ಸ್ ಇದ್ದಾರೆ, ರವಿ ಸರ್ ಫ್ರೆಂಡ್.
ಇಲ್ಲ, ನಾನು ನಾನು ಆಗ್ಲೇ ನಾನು ಬೇರೆ ಕಡೆನೂ ಇನ್ನೊಂದು ಇಂಟರ್ವ್ಯೂಲ್ ಹೇಳಿದೆ, ನಾನು ಈ ಸಿನಿಮಾ ನನಗೆ ಫಸ್ಟ್ ಒಪ್ಕೊಂಡಿದ್ದಕ್ಕೆ ರೀಸನ್ನೇ ರವಿ ಸರ್ ಇದ್ದಾರೆ ಅಂತ.
ಹ್ಮ್ ಹ್ಮ್ ಹ್ಮ್
ನನಗೆ ಡೈರೆಕ್ಟರ್ ಬಂದು ಕತೆ ಹೇಳೋದಕ್ಕಿಂತ ಮುಂಚೆ ಈ ತರ ಒಂದು ಸಿನಿಮಾ ಪ್ಲಾನ್ ಮಾಡ್ತಾ ಇದೀನಿ, ಇದರಲ್ಲಿ ರವಿ ಸರ್ ಇರ್ತಾರೆ ಆ ಥರ ಹೇಳಕ್ ನಾನು ಹೇಳ್ದೆ. ಅವಾಗ ಇಮಿಡಿಯೇಟ್ ಆಗಿ ಆಯ್ತು ನಾನು ಮಾಡ್ತೀನಿ, ನನ್ನ ಪಾತ್ರ ಏನು ಹೇಳಿ, ಆಮೇಲೆ ಕತೆ ಕೇಳಿದೆ ನಾನು.
ಹ್ಮ್
ಫಸ್ಟು ಅವ್ರು ಇದ್ದಾರೆ ಅಂದ ತಕ್ಷಣ ನಾನು ಈ ಸಿನಿಮಾ ಮಾಡ್ತೀನಿ ಅಂತ ಒಪ್ಕೊಂಡೆ.
ಹ್ಮ್
ಆಮೇಲೆ ಕತೆ ಕೇಳಿದೆ, ನನಗೆ ಎರಡೂ ಇಷ್ಟ ಆಯ್ತು, ಕತೆನೂ ಇಷ್ಟ ಆಯ್ತು, ನನ್ನ ಪಾತ್ರ ಇಷ್ಟ ಆಯ್ತು, ನನ್ನ ಎಂಟೈರ್ ನನ್ನ ಎಪಿಸೋಡ್ ಆ ಟ್ರ್ಯಾಕ್ ನಂದೇನು ನಡೆಯುತ್ತೆ ಅದು ನನಗೆ ನನಗೆ ಇಷ್ಟ ಆಯ್ತು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾನು ಈ ಸಿನಿಮಾನ ಒಪ್ಕೊಂಡೆ.
ಧನ್ಯ ಮೇಡಮ್, ಪ್ರತಿ ಸಿನಿಮಾದಲ್ಲೂ you trying new things ಅಂತ ಅನಿಸುತ್ತೆ. ಬೇರೆ ಬೇರೆ ಥರದ್ದು ಸಬ್ಜೆಕ್ಟ್ ಚೂಸ್ ಮಾಡ್ತಾ ಇದ್ದೀರಲ್ಲ, ಸೊ ಅದ್ರ ಬಗ್ಗೆ ಹೆಂಗೆ ಚೂಸ್ ಮಾಡ್ತಾ ಇದ್ದೀರಾ?
ಕತೆ ಚೆನ್ನಾಗಿದ್ರೆ ಚೂಸ್ ಮಾಡ್ತಾ ಇದ್ದೀನಿ. ಅಂದ್ರೆ ನನಗೆ ನನಗಿಷ್ಟ ಆಗಿರೋ ಜಾನ್ರ ಅಂದರೆ ಥ್ರಿಲ್ಲರ್ಸ್, ಮಿಸ್ಟ್ರೀಸ್.
ಹ್ಮ್ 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 ಹ್ಮ್
ಸೊ ಇದು ಒಂದು ಲೀಗಲ್ ಥ್ರಿಲ್ಲರ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಬಟ್ ಹಾಗೇನಿಲ್ಲ, ಅಂದರೆ ಇದನ್ನೇ ಮಾಡಬೇಕು ಅದನ್ನೇ ಮಾಡಬೇಕು ಅಂತ ಅಲ್ಲ.
ಹ್ಮ್
ನನ್ನ ಪಾತ್ರ ಚೆನ್ನಾಗಿದ್ಯಾ, ಕತೆ ಚೆನ್ನಾಗಿದ್ಯಾ, ಪ್ರೊಡಕ್ಷನ್ ಚೆನ್ನಾಗಿದ್ಯಾ, ಕ್ಯಾರೆಕ್ಟರ್ಸ್ ಚೆನ್ನಾಗಿದ್ದಾರಾ, ಕಾಸ್ಟ್ ಚೆನ್ನಾಗಿದ್ಯಾ, ಮಾಡ್ತೀನಿ.
Meghana ಮೇಡಮ್, ಜಗ್ಗೇಶ್ ಸರ್ಗೆ ಕಾಂಬಿನೇಷನಲ್ಲಿ ಮಾಡಿದ್ರಿ, ರಮೇಶ್ ಸರ್ ಕಾಂಬಿನೇಷನಲ್ಲಿ ಮಾಡಿದ್ರಿ, ಈಗ ರವಿ ಸರ್ಗೆ ಮಾಡ್ತಾ ಇದ್ದೀರಾ.
ಹಾಂ ಹಾಂ
ಸೊ ಎಲ್ಲ ಸೀನಿಯರ್ ಆರ್ಟಿಸ್ಟಿಂದ ಏನು ಸಿಗ್ತಾ ಇದೆ ಅಂತ ಒಂದು?
What a great destiny I have. ಏನು ಏನು ಲಕ್ಕಿ ಅಲ್ವಾ ನಾನು? My God, I just realise. ಅಂದರೆ ಇಷ್ಟು ಸಿಗಲ್ಲ, ಅಂದರೆ ಇಷ್ಟು ಈಸಿಯಾಗಿ.
ಹ್ಮ್ ಹ್ಮ್
ನಾನಿದು ಅಂದ್ಕೊಂಡೇ ಇರಲಿಲ್ಲ. ನಾನು ಸಿನಿಮಾ ಇಂಡಸ್ಟ್ರಿಗೆ ಬಂದಾಗ ಆ್ಯಕ್ಟಿಂಗ್ ಮಾಡಬೇಕು ಅಂತ ಮಾತ್ರ ಬಂದಿದ್ದು.
ಹ್ಮ್ ಹ್ಮ್ ಹ್ಮ್
ಇವ್ರ ಜೊತೆ ಇವ್ರ ಜೊತೆ ಆ್ಯಕ್ಟ್ ಮಾಡ್ಬೇಕಂತ ನಾನು ಬಂದಿರಲಿಲ್ಲ. ಬಟ್ ಆ್ಯಕ್ಚುಲಿ ನನಗೆ ಚಾನ್ಸ್ ಸಿಗ್ತಾ ಇದೆ. I am very happy, blessed, very blessed I am. But ಖುಷಿ, ಆಬ್ವಿಯಸ್ಲಿ ಖುಷಿ ಆಗುತ್ತೆ. ಅಫ್ಕೋರ್ಸ್ ಕಲಿತೀವಿ, that is always there. But ಏನು ಗೊತ್ತಾ, ಇದನ್ನು ನಾನು ಪ್ಲ್ಯಾನ್ ಮಾಡಿ ಬಂದಿಲ್ಲ. ಇದ್ರ ಬಗ್ಗೆ ನಾನು ಏನು ಹೇಳಬೇಕಂತ ಗೊತ್ತಿಲ್ಲ.
ಹ್ಮ್
ಆ್ಯಕ್ಚುಲಿ ಖುಷಿ ಇದೆ, ಇನ್ನೂ ತುಂಬ ಕೆಲಸ ಇದೆ ಮಾಡೋದು.
ಹ್ಮ್ ಹ್ಮ್ ಸರ್, ಕೋರ್ಟ್ ರೂಮ್ ಡಾ ಡ್ರಾಮಾದಲ್ಲಿ ಪಬ್ ಸಾಂಗ್ ಯಾಕೆ ಬರುತ್ತೆ?
<laughs>
ನೀವು ಪಾರ್ಟಿ ಮಾಡಲ್ವಾ?
ಮಾಡ್ತೀವಿ.
Good one.
ನೀವು ಆ ಸಿನಿಮಾ ನೋಡಿ, ಆ ಸಿನಿಮಾದಲ್ಲಿ ಆ ಆ ಪಾರ್ಟಿ ಸಾಂಗ್ ತುಂಬಾ ಇಂಪಾರ್ಟೆಂಟ್. ಅಂದ್ರೆ ಆ ಸಾಂಗ್ ಆದ್ಮೇಲೆ ಏನಾಗತ್ತೆ ಅನ್ನೋದು ಒಂದು ಒಂದು ಇನ್ಸಿಡೆಂಟ್ ನಡೆಯುತ್ತೆ, ಅದು ತುಂಬಾ ಇಂಪಾರ್ಟೆಂಟ್ ಸಿನಿಮಾಗೆ.
ಹ್ಮ್ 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 ಹ್ಮ್
ಸೊ ಅದಕ್ಕೆ ಅದು ಎಸ್ಟಾಬ್ಲಿಷ್ಮೆಂಟ್ ಸೀನ್ ತರ ಒಂದು ಸಾಂಗ್ ಅನ್ನ ಅಲ್ಲಿದೆ.
ಮೇಡಮ್, ನೀವು ಕೇಳಲಿಲ್ವಾ ಸಾಂಗಲ್ಲಿ ಆ್ಯಕ್ಟ್ ಮಾಡುವಾಗ ಮೀನಿಂಗ್ ಏನು ಅಂತ?
ಕೇಳಿದೆ ಸರ್.
ಹ್ಮ್
ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾನು ಸೊ ನಮ್ಮ ಸರ್ ಬಂದ್ಬಿಟ್ಟು ಸಿಂದಗಿ ಸಿಂದ
ಹ್ಮ್
ಹ್ಮ್
ಇಂದ ಬಂದಿರೋದು.
ಹ್ಮ್ ಹ್ಮ್ ಹ್ಮ್
ಸೊ ನಾನು ಅವರ ಆ ಆ ಭಾಷೆಯಲ್ಲಿ ಏನೋ ಒಂದು ಕೊಲೋಕಿಯಲ್ ವರ್ಡ್ ಇರ್ಬೋದೇನೋ ಅಂತ
ಬಿಜಾಪುರ್.
ಹ್ಮ್ ಹ್ಮ್
ಅನ್ಕೊಂಡು ನಾನಿದ್ದೀನಿ. ನಾನು ಅವ್ರನ್ನ ಕೇಳಿದಾಗ ಇಲ್ಲ ಅಮ್ಮ ಅದಕ್ಕೇನೋ ಅರ್ಥನೇ ಇಲ್ಲ ಅಂತ ಹೇಳಿದ್ರು. ಸೊ ನಿಜವಾಗ್ಲೂ ಅದ್ರಲ್ಲಿ ಏನು ಅರ್ಥ ಇಲ್ಲ. ಆ್ಯಂಡ್ ಹಾಗೆ ಬೇಕಿತ್ತಂತೆ ನಮ್ಮ ಗುರು ಸರ್ಗೆ.
ಪದಗಳಿಗೆ ಅರ್ಥ ಇದ್ರೆ ಎಕ್ಸ್ಪ್ರೆಷನ್ ತೋರಿಸ್ಬೋದು, ಅರ್ಥ ಇಲ್ಲದ ಪದಗಳಿಗೆ ಯಾವ ಎಕ್ಸ್ಪ್ರೆಷನ್ ತೋರಿಸ್ತೀರಾ ಅಂತ.
ಹ್ಮ್
ಓಕೆ.
ಅದು ಅದ್ ಅದು ಅದು ಯಾರ ಹತ್ರ ಲಿರಿಕ್ಸ್ ಬರ್ದವರು ಹಾ, ಪ್ರಮೋದ್ ಮರವಂತೆ ಈ ಕಾಂತಾರದಲ್ಲೆಲ್ಲ ಅದ್ಭುತವಾಗಿರೋ ಸಾಂಗ್ ಬರ್ತಿದ್ದಾರೆ.
ಹೌದೌದು. ಹ್ಞೂ
ಅವ್ರ ಕೈಲಿ ನಮ್ಮ ಡೈರೆಕ್ಟರ್ ಹೇಳಿದ್ರಂದ್ರೆ ನನಗೇನು ಅಂದ್ರೆ ಒಳ್ಳೆ ಪದಗಳೇ ಬೇಡ, ಆ ತರದ್ದು ನನಗೆ ಕೊಡಿ, ಆ ತರ ಅವರು ಬರ್ದಿದ್ದಾರೆ.
ಹ್ಞೂ ಹ್ಞೂ
ಅವ್ರಿಗೆ ಬಹುಶಃ ಈಸಿಯೆಸ್ಟ್ ಅಂದ್ರೆ ಅವರಿಗೆ ಬರೆಯೋದಕ್ಕೆ ತಗೊಂಡಿರೋದು ಅನ್ಸುತ್ತೆ ಟೈಮು.
ಹ್ಞೂ ಹ್ಞೂ
ಮಜಾ ಇದೆ ಸಾಂಗ್, ಬಟ್ ಕೇಳೋದಕ್ಕಾಗ್ಲಿ ಅಥವಾ ಈ ಪಾರ್ಟಿಗಳಲ್ಲಿ ಕುಣಿಯೋದಕ್ಕಾಗ್ಲಿ ಚೆನ್ನಾಗಿದೆ ಸಾಂಗ್.
ಸೂಪ್.
ಬಟ್ Diganth ತುಂಬ ಕ್ಯೂಟಾಗಿ ಡಾನ್ಸ್ ಮಾಡ್ತಾರೆ ಅಲ್ವಾ?
ಹೌದು.
I was like so cute ಅಂತ ಅನ್ಕೊಂಡೆ ಸಾಂಗ್ ನೋಡಿದ ತಕ್ಷಣ.
ಏಯ್, ನನಗೆ ಡಾನ್ಸ್ ನಿಜ ನಾನು ಫಸ್ಟ್ ಹೇಳ್ತೀನಿ, ಡಾನ್ಸ್ ನನಗೆ ಬೇಡಪ್ಪ, ಬೇರೆಯವ್ರ ಎಲ್ಲರ ಹತ್ರ ಡಾನ್ಸ್ ಮಾಡಿಸಿ.
ಇಲ್ಲ, ಗೊತ್ತಾಗುತ್ತೆ ಅದು, ಗೊತ್ತಾಗುತ್ತೆ ಅದು ಆ್ಯಕ್ಚುಲಿ.
ಹಾ ಹೌದಾ?
ಯಾ,
ಸೊ ಈಗ ಫೈನಲ್ ಆಗಿ ಸಿನಿಮಾ ಟ್ವೆಂಟಿ ಫೋರ್ತ್ ರಿಲೀಸ್ ಆಗ್ತಿದೆ, ಫೈನಲ್ ಆಗಿ ಆಡಿಯನ್ಸ್ ಹೇಳೋದಾದ್ರೆ
ಏನು ಹೇಳಿ, ಫ್ಯಾಮ್ಲಿ ನೋಡುವಂಥ ಸಿನಿಮಾ, ಕೋರ್ಟ್ ರೂಮ್ ಡ್ರಾಮಾ, ಹೇಳಬೇಕಾಗಿರೋ ವಿಷಯ ಎಲ್ಲ ಹೇಳಿದ್ದೀವಿ. ಬಟ್ ಇಷ್ಟು ದೊಡ್ಡ ಒಳ್ಳೆ ಸ್ಟಾರ್ ಕಾಸ್ಟ್ ಇದೆ. ರವಿ ಸರ್ I think ಈ ಒಂದು ಅವತಾರಲ್ಲಿ ತುಂಬ ವರ್ಷಗಳ ನಂತರ ನೋಡ್ತಾ ಇದ್ದೀರಾ. ನೀವು ಎಂಜಾಯ್ ಮಾಡ್ತೀರಾ ಖಂಡಿತವಾಗ್ಲೂ. ಅಫ್ಕೋರ್ಸ್ Diganth ಅವರಿದ್ದಾರೆ, ಧನ್ಯ ಅವರಿದ್ದಾರೆ, very talented actors, talented bunch actually. Kannada cinema ಒಂದು ಒಂದು ಒಳ್ಳೆ ಟೈಮಲ್ಲಿ ಒಂದು ಒಳ್ಳೆ ಸಿನಿಮಾ ಬರ್ತಾ ಇದೆ. ಥಿಯೇಟ್ರಿಗೆ ಬಂದ್ಬಿಟ್ಟು ಸಿನಿಮಾ ನೋಡಿ.
ಸರ್.
ಎಸ್, ಅದೇ ಜಜ್ಮೆಂಟು ಮೇಘ್ನವ್ರು ಹೇಳಿದಾಗೆ ಒಂದು ಒಳ್ಳೆ ತಾರಾಗಣ ಇದೆ. ಆಮೇಲೆ ಒಳ್ಳೆ ಈ ಕೋರ್ಟ್ ರೂಮ್ ಡ್ರಾಮಾ ಥರ ಒಂದು ಸಿನಿಮಾ ಎಷ್ಟೋ ವರ್ಷಗಳಾಗಿದೆ ಒಂದು ಒಳ್ಳೆ ಸಿನಿಮಾ ನೋಡಿ. ಆ ಆ ಥರ ಯಾರ್ಯಾರು ಆಡಿಯನ್ಸ್, ಆ ಥರ ಜಾನರ್ ಯಾರ್ಯಾರಿಗೆ ಇಷ್ಟನೋ ಅವರಿಗೆಲ್ಲ ಈ ಸಿನಿಮಾ ಇಷ್ಟ ಆಗುತ್ತೆ.
ಹ್ಞೂ ಹ್ಞೂ
ಯಾರ್ಯಾರು ರವಿ ಸರ್ ಫ್ಯಾನ್ಸ್ ಇದ್ದಾರೋ ಅವರಿಗೆಲ್ಲ ಈ ಸಿನಿಮಾ ಇಷ್ಟ ಆಗುತ್ತೆ. ಸೊ ದಯವಿಟ್ಟು ಇಪ್ಪತ್ನಾಲ್ಕು ಮೇ ಇಪ್ಪತ್ನಾಲ್ಕಕ್ಕೆ ನಿಮ್ಮ ಹತ್ತಿರದ ಚಿತ್ರಮಂದಿರಕ್ಕೆ ಹೋಗಿ ಈ ಸಿನಿಮಾನ ನೋಡಿ ಅಂತ ಕೇಳಿ.
ಮೇಡಮ್
ಅವ್ರಿಗಾಗ್ಲೇ ಎಲ್ಲ ಹೇಳ್ಬಿಟ್ಟಿದ್ದಾರೆ. ಸೊ ಮೇ ಟ್ವೆಂಟಿ ಫೋರ್ತ್ ಮರಿಬೇಡಿ, ಕನ್ನಡ ಸಿನಿಮಾನ ಉಳಿಸಿ ಬೆಳೆಸಿ.
thank you madam, thank you sir, all the best, ಒಳ್ಳೆಯದಾಗಲಿ ಸಿನಿಮಾಗೆ.